WWE ಹಿಸ್ಟ್ರಿನಲ್ಲೇ one of the greatest entertainer. 200ಕ್ಕೂ ಹೆಚ್ಚು ಚಾಂಪಿಯನ್ಶಿಪ್ ಟೈಟಲ್ಸ್, ಇನ್ನು ಹಾಲಿವುಡ್ ನಲ್ಲಿ highest paid actor and top global super star. ಇವತ್ತು ಲಕ್ಸುರಿಯಸ್ ಜೆಟ್ಸ್ ನಲ್ಲಿ ಟ್ರಾವೆಲ್ ಮಾಡುವಂತ ರಾಕ್ ಇದನ್ನೆಲ್ಲ ಅಚೀವ್ ಮಾಡಬೇಕು ಅನ್ಕೊಂಡಿದ್ದಾಗ ಅವರ ಪಾಕೆಟ್ ನಲ್ಲಿ ಇದ್ದಿದ್ದು ಬರೀ 580 ರೂಪಾಯಿ. 14 ವರ್ಷದವರಾಗಿದ್ದಾಗ ಮನೆಯ ರೆಂಟ್ ಪೇ ಮಾಡೋಕ್ ಆಗದೆ ಇದ್ದಿದ್ರಿಂದ ಇಡೀ ಫ್ಯಾಮಿಲಿ ಜೊತೆ ಮನೆಯಿಂದ ಹೊರಗಾಗ್ತಾರೆ. ಈ ತರ ಡಿಪ್ರೆಷನ್ ಅಂಡ್ ಹೋಪ್ಲೆಸ್ ಸಿಚುವೇಶನ್ ನಿಂದ ಅವರು ಹೇಗ್ ಹೊರಗ್ ಬರ್ತಾರೆ, ಆ ಟೈಮ್ ನಲ್ಲಿ ಏನೇನ್ ಆಕ್ಷನ್ಸ್ ತಗೊಳ್ತಾರೆ, ಇದೆಲ್ಲದನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ರಾಕ್ ಅವರ ತಂದೆ ರಾಕಿ ಜಾನ್ಸನ್ ಅವರು ಕೂಡ ರೆಸ್ಲರ್ ಆಗಿರ್ತಾರೆ. ಬಟ್ ಇವರಿಗೆ ತುಂಬಾ ಜನರೊಂದಿಗೆ ಅಫೇರ್ಸ್ ಇರುತ್ತೆ. ಒಬ್ಬ ಟೀನೇಜರ್ ಆಗಿ ರಾಕ್ ತನ್ನ ಪೇರೆಂಟ್ಸ್ ಬೇಸಿಕ್ ನೀಡ್ಸ್ ಗೆ ಪರದಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ. ಒಂದು ಸಲ ರಾಕ್ ಮತ್ತೆ ಅವರ ತಾಯಿ ಮಾರ್ಕೆಟ್ಗೆ ಹೋಗಿ ಮನೆಗ್ ಬರ್ತಾರೆ. ಬಟ್ ಮನೆಯ ಡೋರ್ ಹತ್ರ ಆ ಮನೆಯನ್ನ ಖಾಲಿ ಮಾಡಿ ಅಂತ ನೋಟಿಸ್ ಬಂದಿರುತ್ತೆ. ಅದನ್ನ ಓದಿದ್ದೆ ಅವರ ತಾಯಿ ಅಲ್ಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿಚುವೇಶನ್ ಎಷ್ಟು ವರ್ಸ್ಟ್ ಆಗುತ್ತೆ ಅಂದ್ರೆ, ರಾಕ್ಗೆ 15 ವರ್ಷ ಆಗಿದ್ದಾಗ ಅವರ ತಾಯಿಗೆ ಇದನ್ನೆಲ್ಲ ತಡ್ಕೊಳಕ್ ಆಗದೆ ಸೂಸೈಡ್ ಅಟೆಂಪ್ಟ್ ಮಾಡ್ತಾ ಇರ್ತಾರೆ. ಅಂಡ್ ರಾಕ್ ಅದನ್ನ ಕಣ್ಣಾರೆ ನೋಡ್ತಾರೆ. ಅಂಡ್ ಅವರ ತಂದೆಯನ್ನ ಒಂದು ರೇಪ್ ನ ಅಲಿಗೇಷನ್ ನ ಮೇಲೆ ಅರೆಸ್ಟ್ ಕೂಡ ಮಾಡ್ತಾರೆ. ಬಟ್ ರಾಕಿ ಜಾನ್ಸನ್ ಅವರ ಪ್ರಕಾರ ಇದು ಅವರನ್ನ ಸಿಗಾಕ್ಸೋಕೆ ಮಾಡಿರೋ ಪ್ಲಾನಿಂಗ್ ಆಗಿತ್ತು. ಬಟ್ ರೀಸನ್ ಏನೇ ಇದ್ರೂನು ಇದರಿಂದ ರಾಕ್ ನ ತಂದೆ ತಾಯಿ ಸಪರೇಟ್ ಆಗ್ತಾರೆ. ಯಾವ ಟೈಮ್ ನಲ್ಲಿ ತನ್ನ ಡ್ರೀಮ್ಸ್ ನ ಕಡೆ ಹಾರ್ಬೇಕಾಗಿತ್ತೋ ಆಗ ರಾಕ್ ಈ ಪ್ರಾಬ್ಲಮ್ಸ್ ಗಳಿಂದ ತನ್ನ ರೆಕ್ಕೆಗಳನ್ನ ಕಳ್ಕೊಳ್ತಾರೆ. ಅಂಡ್ ಈ ಡಾರ್ಕ್ ಫೇಸ್ ನಲ್ಲಿ ರಾಕ್ ಡಿಪ್ರೆಷನ್ ಗೆ ಸಿಗಾಕೊಳ್ತಾರೆ. ರಾಕ್ ಒಂದ್ಸಲ ಹೇಳ್ತಾರೆ, ನಾನು ಡಿಪ್ರೆಷನ್ ಅಲ್ಲಿ ಇದ್ದಾಗ ನಾನೆಲ್ಲೋ ಕಳ್ದೋಗಿರೋ ರೀತಿ ಫೀಲ್ ಮಾಡ್ತಾ ಇದ್ದೆ. ನನಗೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರ್ತಾ ಇರ್ಲಿಲ್ಲ, ಎಲ್ಲಿಗೂ ಹೋಗ್ತಾನೂ ಇರ್ಲಿಲ್ಲ, ನನ್ನಿಂದ ಏನೂ ಆಗಲ್ಲ ಅಂತ ಸುಮ್ನೆ ಒಬ್ನೇ ಕೂತ್ಕೊಂಡು ಅಳ್ತಾ ಇದ್ದೆ. ಇದು ನನ್ನೊಂದಿಗೆ ಮಾತ್ರ ಆಗ್ತಾ ಇಲ್ಲ, ನಾನ್ ಮೊದಲನೇವನು ಅಲ್ಲ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡುವಂತ ಲಾಸ್ಟ್ ನೇವನು ಅಲ್ಲ. ಈ ಡಿಪ್ರೆಷನ್ ಅಗೇನ್ಸ್ಟ್ ಅವರು ಫೈಟ್ ಮಾಡ್ತಾರೆ. ಅದಕ್ಕೆ ವರ್ಕೌಟ್ ಒಂದು ಮೆಡಿಸಿನ್ ಆಗಿ ಅವರ ಲೈಫ್ಗೆ ಬರುತ್ತೆ. ವರ್ಕೌಟ್ ಯಾರೊಂದಿಗೂ ಕಂಪೀಟ್ ಮಾಡೋಕಲ್ಲ, family situation and mental situation ನ ಸರಿ ಮಾಡೋದಕ್ಕೆ ಇದು ಅವರಿಗೆ ತುಂಬಾ ಹೆಲ್ಪ್ ಕೂಡ ಮಾಡುತ್ತೆ. ಆದ್ರೆ 24 ವರ್ಷ ಆದಾಗ ಮತ್ತೆ ಡಿಪ್ರೆಷನ್ ಅವರನ್ನ ಚೇಸ್ ಮಾಡುತ್ತೆ. ಯೂನಿವರ್ಸಿಟಿಯ ಫಸ್ಟ್ ಇಯರ್ ನ ರಗ್ಬಿ ಫುಟ್ಬಾಲ್ ನಲ್ಲಿ ರಾಕ್ ನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ವರ್ಷದ ಕೊನೆಯಲ್ಲಿ ಅವರಿಗೆ ಶೋಲ್ಡರ್ ಇಂಜುರಿ ಆಗುತ್ತೆ. ಅಂಡ್ ಈ ಇಂಜುರಿಯಿಂದ ನೆಕ್ಸ್ಟ್ ಇಯರ್ ಅವರಿಗೆ ಪಾರ್ಟಿಸಿಪೇಟ್ ಕೂಡ ಮಾಡೋಕ್ಕಾಗಲ್ಲ. NFL ನ ಡ್ರೀಮ್ ಡ್ರೀಮ್ ಆಗಿ ಉಳಿಯುತ್ತೆ. ತನ್ನ ಜೊತೆ ಸ್ಟ್ರಾಂಗ್ ಆಗಿ ಕಂಪೀಟ್ ಮಾಡ್ತಾ ಇದ್ದ ಆ ಪ್ಲೇಯರ್ಸ್ಗೆ ಲಕ್ಷ ಲಕ್ಷದ ಕಾಂಟ್ರಾಕ್ಟ್ಸ್ ಬರ್ತಾ ಇರುತ್ತೆ. ಆದ್ರೆ ರಾಕ್ ಕೆನಡಾದಲ್ಲಿ 30,000 ರೂಪಾಯಿಗೆ ಟೂರ್ನಮೆಂಟ್ ಆಡ್ಬೇಕಾಗ್ತಾ ಇರತ್ತೆ. ಬಟ್ ಅಲ್ಲಿನೂ 3 ತಿಂಗಳಿಗೆ ಹೊರಗಾಗ್ತಾರೆ. ಆ ಟೈಮ್ ನಲ್ಲಿ ಅವ್ರ ಹತ್ರ ಇದ್ದಿದ್ದು ಬರೀ $7. ಆ ಒಂದು ಇಂಜುರಿ ಅವರ ಲೈಫ್ ನ ಟ್ರ್ಯಾಕ್ ಅನ್ನೇ ಬದಲಾಯಿಸ್ಬಿಡ್ತು.
ಒಂದು ದಿನ ರಾಕ್ ಸಡನ್ ಆಗಿ ಥಿಂಕ್ ಮಾಡ್ತಾರೆ, ನಾನೀಗ ಕಂಪ್ಲೀಟ್ಲಿ ಫೇಲ್ ಆಗಿದ್ದೀನಿ, ಈಗ ನಾನು ಏನ್ ಬೇಕಾದ್ರೂ ಟ್ರೈ ಮಾಡ್ಬೋದಲ್ಲ, ರೆಸ್ಲಿಂಗ್ ಟ್ರೈ ಮಾಡೋಣ ಅಂತ. ಯಾವ ರೆಸ್ಲಿಂಗ್ ನಿಂದ ಅವರ ಕಂಪ್ಲೀಟ್ ಲೈಫ್ ಬಡತನದಲ್ಲಿತ್ತೋ ಅದೇ ರೆಸ್ಲಿಂಗ್. ಈಗ ಅವರ ಫಾದರ್ ರಾಕಿ ಹತ್ರ ಹೋಗಿ ಟ್ರೈನಿಂಗ್ ಮಾಡ್ಸೋಕೆ ಕೇಳ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಇಗ್ನೋರ್ ಮಾಡಿದ್ರು ನಂತರ ರಾಕಿ ಅವರು ಟ್ರೈನಿಂಗ್ ಕೊಟ್ಟು ಪ್ರಿಪೇರ್ ಮಾಡೋಕೆ ಹೆಲ್ಪ್ ಮಾಡ್ತಾರೆ. ಇಲ್ಲಿಂದನೇ ಇವರ ಪ್ರೊಫೆಷನಲ್ ರೆಸ್ಲಿಂಗ್ ಜರ್ನಿ ಸ್ಟಾರ್ಟ್ ಆಗೋದು. ಒಂದು ವರ್ಷದ ಹಾರ್ಡ್ ಕೋರ್ ಟ್ರೈನಿಂಗ್ ನ ನಂತರ 1996ರ ಸರ್ವೈವರ್ ಸೀರೀಸ್ ನಲ್ಲಿ ತನ್ನ WWE debut ಮಾಡ್ತಾರೆ.
Now there's got to be the man right there. That's Blue Chipper right there.
Starting ನಲ್ಲಿ ಅವ್ರು ಅನ್ಕೊಂಡ ರೀತಿನೇ ಎಲ್ಲದೂ ಆಗಲ್ಲ. ಇಡೀ ಕ್ರೌಡ್ ಅವರನ್ನ ಅಂಡ್ ಅವರ ಸ್ಟೈಲ್ ಅನ್ನ ಅಕ್ಸೆಪ್ಟ್ ಮಾಡ್ತಾರಲ್ಲ. ಅವರ ತಂದೆಯ ಹಿಂದಿನ ಕಾಂಟ್ರವರ್ಸೀಸ್ ಗಳಿಂದ ರಾಕ್ಗೆ ರಾಕಿ ಡೈ ಅಂತ ಕ್ರಿಟಿಸೈಸ್ ಮಾಡ್ತಾ ಇರ್ತಾರೆ. ಬಟ್ ವಿತ್ ಇನ್ ಒನ್ ಇಯರ್ ತನ್ನ attitude, acting and unique wrestling style ಅನ್ನ ಡೆವಲಪ್ ಮಾಡ್ತಾರೆ. ಇದನ್ನ ಕ್ರೌಡ್ ಕ್ಲೀನ್ ಆಗಿ ಅಕ್ಸೆಪ್ಟ್ ಮಾಡಿ ಅಪ್ರಿಶಿಯೇಟ್ ಮಾಡುತ್ತೆ. ಇದಾದ ಮೇಲೆ ಅಚೀವ್ಮೆಂಟ್ಸ್ ನ ಮೇಲೆ ಅಚೀವ್ಮೆಂಟ್ಸ್, ಫಾಲೋವರ್ಸ್ ನ ಮೇಲೆ ಫಾಲೋವರ್ಸ್ ಜೊತೆ WWE ನಲ್ಲಿ. ನಂತರ ಇವರ ಆಕ್ಟಿಂಗ್ ಸ್ಕಿಲ್ ಅಂಡ್ ಪೊಟೆನ್ಶಿಯಲ್ ನ ನೋಡಿ ಹಾಲಿವುಡ್ ಕೂಡ ಇಂಪ್ರೆಸ್ ಆಗುತ್ತೆ. 2002ರಲ್ಲಿ ಬಂದ the mummy returns ಮೂವಿಯಲ್ಲಿ ಇವರು ಡೆಬ್ಯೂ ಮಾಡ್ತಾರೆ. ಅಂಡ್ ಅಲ್ಲಿಂದ ಈಗ ರಾಕ್ ಹಾಲಿವುಡ್ ನ ಹೈಯೆಸ್ಟ್ ಪೇಡ್ ಆಕ್ಟರ್. ತುಂಬಾ ಸಲ ನಾವು ಸಣ್ಣ ಸಣ್ಣ ಫೇಲಿಯರ್ಸ್ಗೆ ಅದನ್ನೇ ಬ್ಲೇಮ್ ಮಾಡ್ತಾ ಕೂರ್ತೀವಿ. ಬಟ್ ನಮಗೆ ಗೊತ್ತಿರಲ್ಲ ಆ ಫೇಲಿಯರ್ಸ್ ನಲ್ಲೂ ಪಾಸಿಟಿವಿಟಿ ಇರುತ್ತೆ ಅಂತ. ರಾಕ್ ಹೇಳ್ತಾರೆ, ನಾನು ಆ ಟೈಮ್ ನಲ್ಲಿ ಫೇಲ್ ಆಗಿರ್ಲಿಲ್ಲ ಅಂತಿದ್ರೆ ನಾನು ಯಾವತ್ತೂ ಫೇಲಿಯರ್ ನ ಭಯದಿಂದ ಹೊರಗೆ ಬರ್ತಾ ಇರ್ಲಿಲ್ಲ ಅಂಡ್ ಯಾವತ್ತೂ ಈ ರೀತಿಯ ಇಂಟೆನ್ಸಿಟಿಯಲ್ಲಿ ಟ್ರೈನಿಂಗ್ ಮಾಡ್ತಾ ಇರ್ಲಿಲ್ಲ ಅಂತ. ಆ ಫೇಲಿಯರ್ ನ ಟೈಮ್ ನಲ್ಲಿ ನಾನು ಡಿಸೈಡ್ ಮಾಡಿದ್ದೆ.
The key with me is no one will outwork me. No one.
ಇದರ ಅರ್ಥ ನಾನು ಏನೇ ಮಾಡಿದ್ರು, ಲೈಕ್ ಜಿಮ್ ನಲ್ಲಿ, ಫಿಲ್ಮ್ ಸೆಟ್ ನಲ್ಲಿ, ಆಕ್ಟಿಂಗ್ ನಲ್ಲಿ, ಅದರ ಒಂದೊಂದು ನಿಮಿಷ ಕೂಡ ನಾನು ಅದಕ್ಕೆ ನನ್ನ ಫುಲ್ ಪೊಟೆನ್ಶಿಯಲ್ ಅನ್ನ ಕೊಡಬೇಕು ಅಂತ. ರಾಕ್ ಹೇಳ್ತಾರೆ, ನಾನು ಈಗ್ಲೂ ಮೀಟಿಂಗ್ ಗೆ ಹೋಗುವಾಗ ನನ್ನನ್ನ ಟೂರ್ನಮೆಂಟ್ ನಿಂದ ಹೊರಗಾಕಿದ್ದು, ನನ್ನ ಪಾಕೆಟ್ಸ್ ನಲ್ಲಿ $7 ಇದ್ದಿದ್ದು ಈಗ್ಲೂ ನೆನಪಾಗುತ್ತೆ. ನೀವು ನನ್ನಿಂದ ನನ್ನ ಹಣ, ಮೂವೀಸ್ ಎಲ್ಲದನ್ನ ಕಿತ್ಕೊಂಡ್ರು ಮಾರನೇ ದಿನ ನನ್ನನ್ನ ಯಾವ್ದಾದ್ರು ಜಿಮ್ ನಲ್ಲಿ ವರ್ಕೌಟ್ ಮಾಡ್ತಾ ನೋಡ್ತೀರಾ. ಯಾಕಂದ್ರೆ ಈಗ ನನ್ನನ್ನ ಹಾರ್ಡ್ ವರ್ಕ್ ನಲ್ಲಿ ಯಾರು ಬೀಟ್ ಮಾಡೋಕಾಗಲ್ಲ ಅಂಡ್ ನನ್ನ ವರ್ಕ್ ಎಥಿಕ್ಸ್ ನಿಂದ ನಾನು ಮತ್ತೆ ಏನಾದ್ರೂ ಬಿಲ್ಡ್ ಮಾಡೇ ಮಾಡ್ತೀನಿ ಅಂತ. ಸೊ ಇದಾಗಿತ್ತು the rock ಡ್ವೈನ್ ಜಾನ್ಸನ್ ಅವರ ಸ್ಟೋರಿ. ಇವರ ಸ್ಟೋರಿ ಅಂಡ್ ನಮ್ಮ ರೆಪ್ರೆಸೆಂಟೇಷನ್ ನಿಮಗೇನಾದ್ರೂ ಇನ್ಸ್ಪೈರ್ ಮಾಡಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂಡ್ ಚಾನೆಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.